ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಈ ಪ್ರಪಂಚದಲ್ಲಿ ಯಾವ ತಂದೆ ತಾಯಿ ಆದರೂ ಸರಿ ತಮ್ಮ ಮಕ್ಕಳನ್ನು ಎಷ್ಟೋ ಕಷ್ಟಪಟ್ಟು ಸಾಕಿ ಬೆಳೆಸುತ್ತಾರೆ. ಅವರಿಗೆ ಎಷ್ಟೇ ಕಷ್ಟವಾದರೂ ಮಕ್ಕಳಿಗೆ ಆ ಕಷ್ಟವನ್ನು ತೋರಿಸದೆ ಅವರು ಇಷ್ಟಪಟ್ಟಿದ್ದನ್ನು ಇಲ್ಲ ಎನ್ನದೆ ತಂದು ಕೊಡುತ್ತಾರೆ. ಇಂತಹ ತಂದೆ ತಾಯಿಯಂದರ ಬಳಿ ಬೆಳೆದ ಮಕ್ಕಳು ಮುಂದೆ ಅವರು ದೊಡ್ಡವರಾದ ಮೇಲೆ ಕೆಲ ಮಕ್ಕಳು ಮಾತ್ರ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ತಾರೆ. ಆದರೆ ಇನ್ನು ಕೆಲವರು ಬೀದಿಗೆ ತಳ್ಳುತ್ತಾರೆ, ಆಸ್ತಿಗಾಗಿ ಹೊಡೆಯುತ್ತಾರೆ, ಬಡಿಯುತ್ತಾರೆ, ಅವರನ್ನು ಸಾಕದೆ ಅವರ ಸೇವೆಯನ್ನು ಮಾಡದೆ ಮತ್ತು ಅವರನ್ನು ವೃದ್ಧಾಶ್ರಮಕ್ಕೆ ದೂಡುತ್ತಾರೆ. ತಂದೆ ತಾಯಿಗಳು ತಮಗೆ ಎಷ್ಟೇ ಮಕ್ಕಳಿದ್ದರೂ ಸಾಕಬಲ್ಲರು, ಆದರೆ ಎಷ್ಟೇ ಜನ ಮಕ್ಕಳಿದ್ದರೂ ಇರುವ ತಮ್ಮ ತಂದೆ ತಾಯಿಯನ್ನು ನೋಡಿಕೊಳ್ಳುವುದಿಲ್ಲ. ಈ ಕಥೆಯಲ್ಲೂ ಕೂಡ ತನ್ನ ಮಕ್ಕಳು ತನ್ನನ್ನು ಆಚೆ ಹಾಕಿದ ಮೇಲೆ ತಾನು ಸಾಕಿದಂತಹ ಕೋತಿ ಆತನನ್ನು ಹೇಗೆ ನೋಡಿಕೊಂಡಿತ್ತು ಮತ್ತು ಹೇಗೆ ಸಹಾಯ ಮಾಡಿತು ಎಂಬುದನ್ನು ತಿಳಿದುಕೊಳ್ಳೋಣ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕಾನ್ ಒತ್ತುವುದನ್ನು ಮರೆಯಬೇಡಿ. ಸ್ನೇಹಿತರೆ, ಕೆಲವು ವರ್ಷಗಳ ಹಿಂದೆ ನಡೆದ ಕತೆ ಇದು. ಒಬ್ಬಾತನಿಗೆ ಇಬ್ಬರು ಮಕ್ಕಳಿದ್ದರು. ಆತನು ಬಡವನಾಗಿದ್ದರೂ ಕೂಡ ತನ್ನ ಮಕ್ಕಳಿಗೆ ಯಾವುದೇ ಕೊರತೆ ಇಲ್ಲದ ಹಾಗೆ ಎಲ್ಲರ ತಂದೆ ತಾಯಿಯಂದರ ಹಾಗೆ ಎಲ್ಲ ಅನುಕೂಲಗಳನ್ನು ಮತ್ತು ಅವರಿಗೆ ಬೇಕಾದ ತಿಂಡಿ ತಿನಿಸುಗಳು, ಬಟ್ಟೆಗಳು ಹೀಗೆ ಎಲ್ಲವನ್ನು ತಂದು ಕೊಡುತ್ತಿದ್ದನು. ಆದರೆ ಆತನ ಹೆಂಡತಿ ಮಕ್ಕಳು ಹುಟ್ಟಿದ ನಂತರ ಯಾವುದೋ ಕಾಯಿಲೆಯಿಂದ ತೀರಿಕೊಂಡಿರುತ್ತಾಳೆ. ತಾಯಿ ಇಲ್ಲದ ಆ ಮಕ್ಕಳನ್ನು ತಾಯಿಯ ಕೊರತೆ ಬರದ ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ತುಂಬ ಜಾಗ್ರತೆಯಿಂದ ಅವನು ಯಾವುದೇ ರೀತಿಯಲ್ಲಿ ಕಡಿಮೆಯಾಗದಂತೆ ಎಲ್ಲವನ್ನು ಕೊಡಿಸುತ್ತಿದ್ದ ಮತ್ತು ಉತ್ತಮ ಶಿಕ್ಷಣವನ್ನು ನೀಡಿ ಬೆಳೆಸುತ್ತಿದ್ದ. ಆತ ತುಂಬ ಒಳ್ಳೆಯ ಮನುಷ್ಯ. ಆತನ ಹೃದಯ ತುಂಬ ವಿಶಾಲವಾದದ್ದು. ತನ್ನ ಬಳಿ ಇಲ್ಲದಿದ್ದರೂ ಕೂಡ ಯಾರಾದರೂ ಕಷ್ಟವೆಂದರೆ ಕರಗುತ್ತಿದ್ದನು ಮತ್ತು ಅವರಿಗೆ ತನ್ನ ಕೈಲಾದ ಸಹಾಯವನ್ನು ಮಾಡುತ್ತಿದ್ದ. ಒಂದು ದಿನ ಎಂದಿನಂತೆ ತನ್ನ ಕೆಲಸಕ್ಕೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಒಂದು ಚಿಕ್ಕ ಕೋತಿ ಮರಿ ಆತನ ಕಣ್ಣಿಗೆ ಕಾಣಿಸಿತು. ಆ ಕೋತಿ ಮರಿ ಊಟವಿಲ್ಲದೆ ತುಂಬ ನಿಶಕ್ತಿಯಾಗಿತ್ತು. ಆ ದೃಶ್ಯವನ್ನು ನೋಡಿದ ಈತನಿಗೆ ಹೃದಯ ತುಂಬ ಭಾರವೆನಿಸಿತು. ಕೂಡಲೇ ಆ ಕೋತಿ ಮರಿಯನ್ನು ತನ್ನ ಕೈಯಲ್ಲಿ ಎತ್ತಿಕೊಂಡು ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾನೆ. ಡಾಕ್ಟರ್ ಕೂಡಲೇ ಚಿಕಿತ್ಸೆಯನ್ನು ನೀಡಿ ಕುಡಿಯಲು ಹಾಲನ್ನು ತರಿಸಿ ಮತ್ತು ಅದಕ್ಕೆ ಬೇಕಾದ ಔಷಧಿಯನ್ನು ನೀಡಿ ತುಂಬ ನಿತ್ರಾಣಗೊಂಡಿದ್ದ ಕೋತಿ ಮರಿಯನ್ನು ಮೊದಲಿನಂತೆ ಲವಲವಿಕೆಯಿಂದ ಇರುವಂತೆ ಮಾಡುತ್ತಾರೆ. ಈತ ಕೋತಿ ಮರಿಯನ್ನು ಎತ್ತಿಕೊಂಡು ಬಂದು ಅದೇ ಸ್ಥಳದಲ್ಲಿ ಸುತ್ತಮುತ್ತಲು ನೋಡುತ್ತಾನೆ. ಕೋತಿ ಮರಿಯ ತಾಯಿಗಾಗಿ ಹುಡುಕುತ್ತಾನೆ. ಆದರೆ ಎಲ್ಲೂ ಕಾಣ ಸಿಗಲಿಲ್ಲ. ಬೇರೆ ದಾರಿ ಕಾಣದೆ ಆ ಕೋತಿ ಮರಿಯನ್ನು ತನ್ನ ಮನೆಗೆ ಕರೆದುಕೊಂಡು ಬರುತ್ತಾನೆ. ಅಂದಿನಿಂದ ಆ ಕೋತಿಯು ಕೂಡ ತನ್ನ ಮಕ್ಕಳ ಜೊತೆಯಲ್ಲಿ ಆಟವಾಡುತ್ತಾ ಊಟ ಮಾಡುತ್ತಾ ತುಂಬ ಸಂತೋಷದಿಂದ ಬೆಳೆಯುತ್ತಿತ್ತು. ಅದರ ಜೊತೆಯಲ್ಲಿ ಕೆಲವು ಸ್ಟಂಟ್ಗಳನ್ನು ಮತ್ತು ಲಾಗ ಹೊಡೆಯುವುದನ್ನು, ಸೈಕಲ್ ತುಳಿಯುವುದನ್ನು ಕಲಿಸುತ್ತಿದ್ದನು. ಆ ಮನೆಯಲ್ಲಿ ಕೋತಿಯು ಕೂಡ ಕುಟುಂಬದ ಒಬ್ಬ ಸದಸ್ಯನಂತೆ ಆರಾಮಾಗಿತ್ತು. ಆ ಕೋತಿ ಮರಿಗೆ ತುಂಬ ಹಸಿವು, ಸಿಕ್ಕ ಸಿಕ್ಕದನ್ನೆಲ್ಲ ತಿಂದಿ ಮುಗಿಸಿಬಿಡುತ್ತಿತ್ತು. ಇನ್ನು ಈ ತಂದೆ ತನ್ನ ಮಕ್ಕಳನ್ನು ಮತ್ತು ಕೋತಿಯನ್ನು ಸಾಕಲು ಹಗಲು ರಾತ್ರಿ ಎನ್ನದೆ ತುಂಬ ಕಷ್ಟಪಟ್ಟು ದುಡಿಯುತ್ತಿದ್ದನು. ಆತನಿಗೂ ವಯಸ್ಸಾಗುತ್ತಾ ಬಂದಿತ್ತು, ದೇಹದಲ್ಲಿ ಶಕ್ತಿ ಕ್ಷೀಣಿಸಿತ್ತು. ಈಗ ಅವನ ಮಕ್ಕಳು ಬೆಳೆದು ದೊಡ್ಡವರಾಗಿದ್ದಾರೆ. ಅದರ ಜೊತೆಯಲ್ಲಿ ಕೋತಿಯು ಸಹ ಬೆಳೆದು ದೊಡ್ಡದಾಯಿತು. ವಯಸ್ಸಾದ ತಂದೆಯನ್ನು ಮಕ್ಕಳು ಸರಿಯಾಗಿ ನೋಡಿಕೊಳ್ಳುತ್ತಿರಲಿಲ್ಲ, ತುಂಬ ಉದಾಸೀನ ಮಾಡುತ್ತಿದ್ದರು. ಆದರೆ ಕೋತಿಗೆ ಮಾತ್ರ ಆ ತಂದೆಯೆಂದರೆ ತುಂಬನೇ ಪ್ರೀತಿ. ಇನ್ನು ಆ ಇಬ್ಬರು ಮಕ್ಕಳು ಮದುವೆಯಾದ ನಂತರ ಎಲ್ಲರ ಒಟ್ಟಿಗೆ ಕೂಡಿ ಇರುವುದು ಸಾಧ್ಯವಾಗಲಿಲ್ಲ. ಏಕೆಂದರೆ ಮನೆಯು ಕೂಡ ತುಂಬ ಚಿಕ್ಕದಾಗಿತ್ತು ಮತ್ತು ಇವರ ಸಂಸಾರ ತುಂಬ ದೊಡ್ಡದಾಗಿತ್ತು. ಆದ್ದರಿಂದ ಮಕ್ಕಳು ತನ್ನ ತಂದೆಯನ್ನು ಹೊರಗೆ ಹಾಕಲು ತೀರ್ಮಾನ ಮಾಡ್ತಾರೆ.
ಆಗ ಒಂದು ದಿನ ತನ್ನ ತಂದೆಯ ಬಳಿಯಲ್ಲಿ ಬಂದು, ನಮಗೆ ಖರ್ಚುಗಳು ಹೆಚ್ಚಾಗುತ್ತಿವೆ, ನಮಗೆ ಬರುವ ಸಂಬಳ ಸಾಕಾಗುತ್ತಿಲ್ಲ, ನಾವು ನಿಮ್ಮನ್ನು ನೋಡಿಕೊಳ್ಳಲು ಆಗುತ್ತಿಲ್ಲ, ನಿಮ್ಮ ಜೊತೆಗೆ ಈ ಕೋತಿ ಬೇರೆ, ನಮಗೆ ತುಂಬ ಕಷ್ಟವಾಗುತ್ತಿದೆ, ಆದ್ದರಿಂದ ನಿಮ್ಮನ್ನು ನಾವು ಓಲ್ಡೇಜ್ ಹೋಮ್ಗೆ ಸೇರಿಸಬೇಕೆಂದು ತೀರ್ಮಾನ ಮಾಡಿದ್ದೇವೆ. ಅಲ್ಲಿ ನಿಮಗೆ ಯಾವುದೇ ರೀತಿಯ ಕೊರತೆ ಇರುವುದಿಲ್ಲ ಮತ್ತು ಎಲ್ಲ ರೀತಿಯ ಅನುಕೂಲಗಳು ಇರುತ್ತವೆ. ಎಲ್ಲಕ್ಕಿಂತ ಮಿಗಿಲಾಗಿ ನಿಮಗೆ ಅಲ್ಲಿ ಒಳ್ಳೆಯ ಸ್ನೇಹಿತರು ಸಿಗುತ್ತಾರೆ. ಆದ್ದರಿಂದ ನೀವು ಅವರ ಜೊತೆಯಲ್ಲಿ ತುಂಬ ಸಂತೋಷವಾಗಿ ಕಾಲವನ್ನು ಕಳೆಯಬಹುದು ಎಂದು ತಿಳಿಸುತ್ತಾರೆ. ಇದನ್ನು ಕೇಳಿಸಿಕೊಂಡ ಅಪ್ಪ ತನ್ನೊಳಗೆ ನೋವನ್ನು ಅನುಭವಿಸುತ್ತಾ, ನಾನು ನಿಮ್ಮ ಜೊತೆಯಲ್ಲಿ ಇರುವುದೇ ನನಗೆ ಇಷ್ಟ, ನನಗೆ ಹೊಸ ಸ್ನೇಹಿತರ ಅಗತ್ಯವಿಲ್ಲ. ಈ ಇಳಿ ವಯಸ್ಸಿನಲ್ಲಿ ಯಾರಾದರೂ ಸರಿ ತಮ್ಮ ತಮ್ಮ ಮಕ್ಕಳ ಜೊತೆಯಲ್ಲಿ ಮೊಮ್ಮಕ್ಕಳ ಜೊತೆಯಲ್ಲಿ ಕಾಲ ಕಳೆಯಲು ಇಷ್ಟಪಡುತ್ತಾರೆ. ಆದರೆ ಇದು ನಿಮಗೆ ಅರ್ಥವಾಗುತ್ತಿಲ್ಲ. ನನ್ನ ನೋವು ನನ್ನ ಕಷ್ಟಗಳು ನಿಮಗೆ ಎಂದಿಗೂ ತಿಳಿಯುವುದಿಲ್ಲ ಎಂದು ಹೇಳಿ ನೊಂದುಕೊಳ್ಳುತ್ತಾರೆ. ಮತ್ತೆ ತಮ್ಮ ಮಕ್ಕಳನ್ನು ಕುರಿತು, ಸರಿ, ನೀವೇನು ಭಯಪಡಬೇಡಿ, ನಾನೆಂದೂ ನಿಮಗೆ ಭಾರವಾಗುವುದಿಲ್ಲ. ನನಗೆ ನಿಮ್ಮ ಪರಿಸ್ಥಿತಿಗಳು ಅರ್ಥವಾಗುವುದರಿಂದ ನಾನು ನಿಮ್ಮ ಬಳಿಯಲ್ಲಿ ಇರುವುದಿಲ್ಲ, ಇಲ್ಲಿಂದ ಹೊರಟು ಹೋಗುತ್ತೇನೆ ಎಂದು ಹೇಳಿ ತನಗೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಜೊತೆಗೆ ಕೋತಿಯನ್ನು ಕರೆದುಕೊಂಡು ತನ್ನ ಮನೆಯಿಂದ ಹೊರಗೆ ಬಂದು ಬಿಡುತ್ತಾನೆ ಈ ಬಡಪಾಯಿ ತಂದೆ. ತನ್ನ ತಂದೆಯು ಆ ಮನೆಯಿಂದ ಹೊರಗೆ ಹೋಗುತ್ತಿದ್ದರೆ ಆ ಮಕ್ಕಳು ಮಾತ್ರ ಯಾರು ಅಪ್ಪ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಮತ್ತು ಯಾರೊಂದಿಗೆ ಇರ್ತೀಯಾ ಎಂದು ಮಾತಿನ ವರಸೆಗಾದರೂ ಒಂದು ಮಾತನ್ನು ಸಹ ಕೇಳಲಿಲ್ಲ. ಹಾಗೆ ತಮ್ಮ ತಂದೆ ಹೊರಗೆ ಹೋಗಿದ್ದೇ ತಡ ಬಾಗಿಲನ್ನು ಹಾಕಿಕೊಂಡು, ಅಪ್ಪ ಸದ್ಯ ಈ ಮುದುಕ ತೊಲಗದ್ನಲ್ಲ, ಇನ್ನು ನಾವು ಸಂತೋಷವಾಗಿರಬಹುದು ಎಂದುಕೊಳ್ತಾರೆ. ಇನ್ನು ಹೊರ ಬಂದ ತಂದೆ ತನಗೆ ಗೊತ್ತಿರುವ ಮತ್ತು ತನ್ನ ಕೈಯಲ್ಲಿ ಆಗುವ ಕೆಲಸವನ್ನು ಮಾಡುತ್ತೇನೆ ಎಂದುಕೊಂಡು ಕೆಲಸವನ್ನು ಹುಡುಕುತ್ತಾರೆ. ಆದರೆ ಇವರಿಗೆ ವಯಸ್ಸಾಗಿರುವ ಕಾರಣ ಯಾರೂ ಇವರಿಗೆ ಕೆಲಸವನ್ನು ಕೊಡಲಿಲ್ಲ. ಹೇಗೆ ಕೆಲಸ ಮಾಡ್ತಾರೆ? ಸೊಂಟವು ಬಾಗಿದೆ, ಮೂಳೆಗಳು ಸವೆದಿವೆ, ಮೈಯಲ್ಲಿ ಕೆಲಸ ಮಾಡುವ ಶಕ್ತಿಯಂತೂ ಮೊದಲೇ ಇಲ್ಲ. ಹೊತ್ತಿನ ಊಟಕ್ಕಾಗಿ ಯಾವ ಕೆಲಸ ಮಾಡಬೇಕೆಂಬುದು ಮತ್ತು ತನ್ನನ್ನು ನಂಬಿರುವ ಆ ಕೋತಿಗೂ ಹೇಗೆ ಊಟ ಕೊಡಿಸಬೇಕೆಂಬುದು ತೋಚದೆ ಒಂದು ಕಡೆ ಕುಳಿತು ಆಲೋಚಿಸುತ್ತಾರೆ. ಹೊಟ್ಟೆ ಹಸಿವು ತಾಳಲಾರದೆ ಆ ವಯಸ್ಸಾದ ತಂದೆ ಬಿದ್ದು ಬಿಡುತ್ತಾರೆ. ಆಗ ಇದನ್ನು ಗಮನಿಸಿದ ಆ ಕೋತಿ ನೀರನ್ನು ತಂದು ಕುಡಿಸುತ್ತದೆ. ಸ್ವಲ್ಪ ಸುಧಾರಿಸಿಕೊಂಡು ಪಕ್ಕದಲ್ಲೇ ಇದ್ದ ಒಂದು ಮರದ ಕೆಳಗೆ ಕುಳಿತುಕೊಳ್ತಾರೆ. ತನ್ನ ಪರಿಸ್ಥಿತಿಯನ್ನು ನೆನೆದು ತುಂಬ ದುಃಖ ಪಡುತ್ತಾರೆ. ಓ ದೇವರೇ, ಇದೇನು ನನ್ನ ಪರಿಸ್ಥಿತಿ? ನಾನು ನನ್ನ ಹಸಿವಿಗಾಗಿ ಯಾರ ಬಳಿಯೂ ಕೈ ಚಾಚಿ ಬೇಡಲಾರೆ, ಹಾಗೆಂದು ದುಡಿಯುವ ಶಕ್ತಿಯೂ ನನ್ನಲ್ಲಿಲ್ಲ ಎಂದು ಜೋರಾಗಿ ಅಳುತ್ತಾ ತನ್ನ ಕೋತಿಯ ಕಡೆ ನೋಡುತ್ತಾರೆ. ಅದು ಕೂಡ ಆತನನ್ನು ನೋಡಿ ಅಳುತ್ತಿದೆ. ಆತನ ಮನಸ್ಸಿನ ಮಾತುಗಳು ಆ ಕೋತಿಗೆ ಅರ್ಥವಾಗುತ್ತಿದೆ. ಹಾಗೆಯೇ ನೋಡುತ್ತಾ ತುಂಬ ನಿಶ್ಶಕ್ತಿಯಿಂದ ಮತ್ತೊಮ್ಮೆ ಅಲ್ಲಿಯೇ ಕೂತ ಜಾಗದಲ್ಲೇ ಬಿದ್ದು ಬಿಡುತ್ತಾರೆ. ಕೋತಿಗೆ ಮಾತ್ರ ಏನು ಮಾಡಬೇಕೆಂಬುದು ತಿಳಿಯುತ್ತಿಲ್ಲ. ತಕ್ಷಣವೇ ಆ ಕೋತಿ ರಸ್ತೆಯ ಮಧ್ಯದಲ್ಲಿ ಬಂದು ಹೋಗುವವರನ್ನು ತಡೆದು ತನ್ನ ಯಜಮಾನನ ಸ್ಥಿತಿಯನ್ನು ತಿಳಿಸಬೇಕೆಂದು ಶತಪ್ರಯತ್ನವನ್ನು ಪಡುತ್ತಿದೆ. ಆದರೆ ಯಾರೂ ಅರ್ಥ ಮಾಡಿಕೊಂಡು ಸಹಾಯಕ್ಕೆ ಬರುತ್ತಿಲ್ಲ. ಈಗ ತನ್ನ ಯಜಮಾನ ಬದುಕಬೇಕೆಂದರೆ ಆತನಿಗೆ ಮೊದಲು ಊಟ ಬೇಕು, ಊಟ ತರಲು ಹಣ ಬೇಕು. ಅದಕ್ಕಾಗಿ ನಾನೇ ಏನಾದರೂ ಮಾಡಬೇಕು ಎಂದು ನಿರ್ಧರಿಸುತ್ತದೆ. ಆಗ ಅದು ತನಗೆ ಗೊತ್ತಿರುವ ಸ್ಟಂಟ್ಗಳನ್ನು ಮಾಡಲು ಶುರು ಮಾಡುತ್ತದೆ. ದಾರಿಯಲ್ಲಿ ಹೋಗುತ್ತಿರುವ ಕೆಲವರು ನಗುತ್ತಾ, ಇನ್ನು ಕೆಲವರು ಚಿಲ್ಲರೆ ಹಣವನ್ನು ಹಾಕುತ್ತಿದ್ದಾರೆ. ಸ್ವಲ್ಪ ಸಮಯದ ನಂತರ ಅಲ್ಲಿ ಬಿದ್ದಿದ್ದ ಎಲ್ಲ ಚಿಲ್ಲರೆ ಹಣವನ್ನು ಆಯ್ದುಕೊಂಡು ತನ್ನ ಯಜಮಾನನನ್ನು ಎಚ್ಚರಿಸಿ ಹಣವನ್ನು ನೀಡುತ್ತದೆ. ಆ ಹಣದಿಂದ ಇಬ್ಬರು ಹೊಟ್ಟೆ ತುಂಬ ಊಟವನ್ನು ಮಾಡ್ತಾರೆ. ಅಲ್ಲೇ ಪಕ್ಕದಲ್ಲಿ ಇದ್ದ ಒಬ್ಬ ವ್ಯಕ್ತಿಯ ಸಹಾಯದಿಂದ ಇರುವುದಕ್ಕೆ ಸ್ವಲ್ಪ ಜಾಗವೂ ಸಿಗುತ್ತದೆ.
ಆ ಕೋತಿ ತನ್ನ ಯಜಮಾನನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿತ್ತು. ಹೀಗೆ ಸರ್ಕಸ್ಸನ್ನು ಮಾಡುತ್ತಾ, ಸ್ಟಂಟ್ಗಳನ್ನು ಮಾಡುತ್ತಾ ತನ್ನ ಸುತ್ತಮುತ್ತಲ ಊರುಗಳಲ್ಲಿ ಬಹಳ ಹೆಸರುವಾಸಿಯಾಯಿತು. ಆದ್ದರಿಂದ ಬಂದಂಥ ಹಣದಿಂದ ಅವರಿಗೆ ಬೇಕಾದನ್ನು ತಿನ್ನುತ್ತಾ ತುಂಬ ಸಂತೋಷದಿಂದ ಇದ್ದರು. ಒಮ್ಮೆ ಆ ಕೋತಿಯು ಮಾಡಿದ ವಿಭಿನ್ನ ರೀತಿಯ ಸ್ಟಂಟ್ಗಳನ್ನು ಮತ್ತು ಸರ್ಕಸ್ಗಳನ್ನು ನೋಡಿದ ಒಬ್ಬ ಸರ್ಕಸ್ ಕಂಪನಿಯ ಮಾಲೀಕ ನೋಡಿ ಆಶ್ಚರ್ಯಚಕಿತನಾಗುತ್ತಾನೆ. ಯಾವುದು ಈ ಕೋತಿ ಹೊಸ ಹೊಸ ಸ್ಟಂಟ್ಗಳನ್ನು ಮತ್ತು ಸರ್ಕಸ್ಗಳನ್ನು ಮಾಡುತ್ತಿದೆ ಮತ್ತು ತುಂಬ ಚೆನ್ನಾಗಿದೆ ಅಂದುಕೊಳ್ಳುತ್ತಿದ್ದಂತೆ ಅಲ್ಲಿ ಬಹಳ ಜನರ ಗುಂಪು ಗುಂಪಾಗಿ ಬಂದು ಆ ಕೋತಿಯ ಆಟವನ್ನು ನೋಡಿ ಹಣವನ್ನು ಹಾಕುತ್ತಿದ್ದಾರೆ. ಆ ವಯಸ್ಸಾದ ತಂದೆ ಆ ಹಣವನ್ನೆಲ್ಲ ಕೂಡಿಸಿಕೊಳ್ಳುತ್ತಿದ್ದಾರೆ. ಇದನ್ನೆಲ್ಲ ಗಮನಿಸಿದ ಆ ಸರ್ಕಸ್ ಕಂಪನಿಯ ಯಜಮಾನ ಯೋಚಿಸತೊಡಗಿದ. ಈ ಊರಿನಲ್ಲಿ ನಾನು ಸರ್ಕಸ್ ಕಂಪನಿಯನ್ನು ತೆರೆದು ಬಹಳ ದಿನವಾಯಿತು. ನನ್ನಲ್ಲಿ ಇರುವ ಪ್ರಾಣಿಗಳು ಮಾಡುವ ಸರ್ಕಸ್ಗೆ ಇಷ್ಟು ಜನಗಳು ಬರುತ್ತಿಲ್ಲ ಮತ್ತು ಇಷ್ಟೊಂದು ಹಣವು ನನಗೆ ಸಂಗ್ರಹವಾಗುತ್ತಿಲ್ಲ. ಈ ಜನ ನಮ್ಮ ಕಂಪನಿಯ ಸರ್ಕಸ್ಸನ್ನು ನೋಡುವುದಕ್ಕಿಂತ ಈ ಕೋತಿಯ ಆಟವನ್ನು ನೋಡಲು ಮುಗಿಬೀಳುತ್ತಿದ್ದಾರೆ. ಇದೇ ಕೋತಿಯನ್ನು ನಾನು ಕರೆದುಕೊಂಡು ಹೋಗಿ ನನ್ನ ಸರ್ಕಸ್ ಕಂಪನಿಯಲ್ಲಿ ಉಳಿದ ಪ್ರಾಣಿಗಳ ಜೊತೆಯಲ್ಲಿ ಸೇರಿಸಿ ಸರ್ಕಸ್ ಮಾಡಿಸಿದರೆ ನನಗೆ ತುಂಬ ಲಾಭವಾಗುತ್ತದೆ ಮತ್ತು ನನ್ನ ಕಂಪನಿಗೂ ಒಳ್ಳೆಯ ಹೆಸರು ಸಿಗುತ್ತದೆ ಎಂದು ಆಲೋಚಿಸುತ್ತಾನೆ. ತಕ್ಷಣವೇ ಆ ಕೋತಿಯ ಯಜಮಾನನ ಬಳಿಗೆ ಬರುತ್ತಾನೆ. ಯಜಮಾನರೇ, ಈ ಕೋತಿ ನಿಮ್ಮದೇನಾ ಎಂದು ಕೇಳ್ತಾನೆ. ಆಗ ಆ ತಂದೆಯು, ಹೌದು, ಅದು ನನ್ನದೇ. ಈ ಇಳಿ ವಯಸ್ಸಿನಲ್ಲಿ ನನಗೆ ಇದುವೇ ಆಧಾರ. ನನ್ನ ಮನಸ್ಸಿನ ದುಃಖವನ್ನು ಅರ್ಥ ಮಾಡಿಕೊಂಡು ನನಗೆ ಒಳ್ಳೆಯ ಬಂಧುವಾಗಿದೆ ಮತ್ತು ನನಗೆ ಊಟ ನೀಡುವ ತಾಯಿಯಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನಗೆ ಆಸರೆಯನ್ನು ನೀಡುತ್ತಿದೆ ಎಂದು ತಿಳಿಸುತ್ತಾನೆ. ಅದನ್ನೆಲ್ಲ ಕೇಳಿದ ಸರ್ಕಸ್ ಕಂಪನಿಯ ಯಜಮಾನ ಆ ಹಿರಿಯ ತಂದೆಯ ಬಳಿ ಬಂದು ಬೇಡಿಕೆಯೊಂದನ್ನು ನೀಡುತ್ತಾನೆ. ಹಿರಿಯರೇ ನೋಡಿ, ನಿಮಗೆ ನನಗೂ ಲಾಭವಾಗುವ ಒಂದು ವಿಷಯವನ್ನು ಹೇಳ್ತೇನೆ. ನೀವು ನಿಮ್ಮ ಕೋತಿಯನ್ನು ನಮ್ಮ ಸರ್ಕಸ್ ಕಂಪನಿಗೆ ಸೇರಿಸಿ. ನೀವು ಅಂಗೀಕರಿಸುವುದಾದರೆ ನಾನು ನಿಮಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಒದಗಿಸುತ್ತೇನೆ, ಹಣವನ್ನು ನೀಡುತ್ತೇನೆ ಮತ್ತು ನಿಮಗೂ ನಮಗೂ ಒಳ್ಳೆಯ ಹೆಸರು ಬರುತ್ತದೆ. ನಿಮಗೂ ಮತ್ತು ನಿಮ್ಮ ಕೋತಿಗೂ ಯಾವುದೇ ಕೊರತೆ ಬಾರದಂತೆ ನೋಡಿಕೊಳ್ಳುತ್ತೇನೆ. ಒಂದು ಸಾರಿ ನೀವು ಕೂಡ ಆಲೋಚಿಸಿ ನೋಡಿ. ಆಗ ಆ ಹಿರಿಯ ತಂದೆ, ಅಯ್ಯೋ, ನೀವು ನನಗೆ ಮತ್ತು ನನ್ನ ಕೋತಿಗೆ ಇಷ್ಟೊಂದು ಅನುಕೂಲ ಮಾಡಿದರೆ ನಾನೇಕೆ ಬೇಡವೆನ್ನಲಿ, ನೀವು ಹೇಳಿದಂತೆ ಆಗಲಿ ಎಂದು ಆ ಕೋತಿಯನ್ನು ಕರೆದುಕೊಂಡು ಸರ್ಕಸ್ ಕಂಪನಿಯ ಯಜಮಾನನ ಜೊತೆಯಲ್ಲಿ ಹೋಗುತ್ತಾರೆ. ಅಲ್ಲಿ ಆ ಕೋತಿಗೆ ಮತ್ತಷ್ಟು ವಿವಿಧ ರೀತಿಯ ಸರ್ಕಸ್ಗಳನ್ನು ಕಲಿಸುತ್ತಾರೆ. ಈ ಕೋತಿಯು ಕೂಡ ಅವರು ಹೇಳಿಕೊಟ್ಟ ಎಲ್ಲ ಸ್ಟಂಟ್ಗಳನ್ನು ಬೇಗನೆ ಕಲಿತುಕೊಳ್ಳುತ್ತದೆ. ಹೀಗೆ ಒಂದು ದಿನ ಒಂದು ಊರಿನಲ್ಲಿ ಒಂದು ದೊಡ್ಡ ಸರ್ಕಸ್ ಅನ್ನು ಏರ್ಪಡಿಸುತ್ತಾರೆ. ಅಲ್ಲಿಗೆ ವಿವಿಧ ಕಡೆಗಳಿಂದ ಬಹಳಷ್ಟು ಜನಗಳು ಬರುತ್ತಾರೆ. ಸರ್ಕಸ್ ಹಾಲು ತುಂಬಾ ಭರ್ತಿಯಾಗಿತ್ತು. ಆಗ ಕೋತಿಯ ಸರ್ಕಸ್ ಅನ್ನು ನೋಡಿ ಎಲ್ಲರೂ ಫಿದಾ ಆಗಿಬಿಟ್ಟರು. ಎಲ್ಲರೂ ಎದ್ದು ನಿಂತು ಚಪ್ಪಾಳೆಯನ್ನು ಹೊಡೆದರು. ಬಹಳ ಚೆನ್ನಾಗಿ ಸರ್ಕಸ್ ಕಂಪನಿಗೆ ಆದಾಯವೂ ಬರುತ್ತಿದೆ. ಆಗ ಆ ಸರ್ಕಸ್ ಕಂಪನಿಯ ಯಜಮಾನ ಮತ್ತು ಆ ಹಿರಿಯ ತಂದೆ ಕೋತಿಯ ಬಳಿ ಬಂದು, ನೀನು ಈ ದಿನ ನಮ್ಮ ಸರ್ಕಸ್ ಕಂಪನಿಗೆ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದೀಯಾ, ಅದ್ಭುತವಾದ ಪ್ರದರ್ಶನವನ್ನು ನೀಡಿದ್ದೀಯಾ, ಬಹಳಷ್ಟು ಜನರ ಮನದಲ್ಲಿ ಅಚ್ಚಳಿಯದಂತೆ ನಿಂತು ಬಿಟ್ಟಿದ್ದೀಯಾ, ನಿನಗೆ ತುಂಬಾ ಧನ್ಯವಾದಗಳು ಎಂದು ನಮಸ್ಕರಿಸಿ ಹೇಳುತ್ತಾರೆ. ಅಲ್ಲಿ ಬಂದಿದ್ದ ಅಷ್ಟೊಂದು ಜನರಲ್ಲಿ ಆ ಹಿರಿಯ ತಂದೆಯ ಮಕ್ಕಳು ಸಹ ಸರ್ಕಸ್ಸನ್ನು ನೋಡಲು ಬಂದಿದ್ದಾರೆ.
ಆಗ ಆ ಕೋತಿಯನ್ನು ನೋಡಿ ಅವರು ಗುರುತು ಹಿಡಿದರು. ಓ, ಇದು ನಮ್ಮ ತಂದೆಯವರು ಸಾಕಿದ ಕೋತಿ ಅಲ್ಲವೇ? ಇದು ಇಲ್ಲಿ ಇದೆ ಎಂದರೆ ನಮ್ಮ ತಂದೆಯವರು ಸಹ ಇಲ್ಲೇ ಎಲ್ಲೋ ಇರಬಹುದು ಎಂದು ತಮ್ಮ ತಂದೆಯನ್ನು ಹುಡುಕುತ್ತಾರೆ. ಆಗ ಅವರ ತಂದೆ ಒಂದು ಸ್ಟೇಜ್ ಮೇಲೆ ಕುಳಿತಿರುತ್ತಾರೆ. ಆಗ ಅವರು, ಛೇ, ನಾವು ಎಂತಹ ತಪ್ಪು ಮಾಡಿದೆವು, ಆ ಕೋತಿಯನ್ನು ನಾವೇ ಇಟ್ಟುಕೊಂಡಿದ್ದರೆ ಆಗ ನಮಗೆ ಬಹಳಷ್ಟು ಹಣವನ್ನು ಕೊಟ್ಟು ಆ ಕೋತಿಯನ್ನು ಖರೀದಿಸುತ್ತಿದ್ದರು, ನಾವು ಶ್ರೀಮಂತರಾಗುತ್ತಿದ್ದೆವು, ನಮ್ಮ ಅದೃಷ್ಟವನ್ನು ನಾವೇ ಕಳೆದುಕೊಂಡೆವಲ್ಲ ಎಂದು ಬಹಳ ಬೇಸರ ಪಟ್ಟುಕೊಂಡರು. ತಕ್ಷಣವೇ ಅವರು ತಮ್ಮ ತಂದೆಯ ಬಳಿಗೆ ಹೋಗಿ, ಅಪ್ಪ, ನೀವೇನು ಇಲ್ಲಿದ್ದೀರಿ? ಆ ಕೋತಿ ನಮ್ಮದೇ ಅಲ್ಲವೇ ಎಂದು ಹೇಳಿ ಅವರೆಲ್ಲರೂ ಸೇರಿ ಸರ್ಕಸ್ ಕಂಪನಿಯ ಮಾಲೀಕರ ಹತ್ತಿರ ಬರುತ್ತಾರೆ. ಈ ಕೋತಿ ನಮ್ಮದೇ, ಇವರು ನಮ್ಮ ತಂದೆ. ಚಿಕ್ಕಂದಿನಿಂದಲೂ ಕೂಡ ಈ ಕೋತಿ ನಮ್ಮ ಬಳಿಯಲ್ಲೇ ಬೆಳೆದಿತ್ತು. ನಮ್ಮ ತಂದೆಯೇ ಅದಕ್ಕೆ ಕೆಲವು ಸ್ಟಂಟ್ಗಳನ್ನು ಕಲಿಸಿತು. ಇದು ಬಹಳ ಚುರುಕು ಕೋತಿ, ಎಲ್ಲವನ್ನು ಹೇಳಿಕೊಟ್ಟ ತಕ್ಷಣ ಕಲಿತು ಬಿಡುತ್ತದೆ ಎಂದು ಹೇಳ್ತಾರೆ. ಇವರ ಈ ಮಾತುಗಳನ್ನು ಕೇಳಿದ ಸರ್ಕಸ್ ಕಂಪನಿಯ ಯಜಮಾನನಿಗೆ ನಿಜವಾದ ವಿಷಯ ಅರ್ಥವಾಯಿತು. ಆಗ ಆ ಮಕ್ಕಳನ್ನು ಕುರಿತು, ನೀವು ಅಸಲಿ ಮನುಷ್ಯರೇ? ಈ ಇಳಿ ವಯಸ್ಸಿನಲ್ಲಿ ನಿಮ್ಮ ತಂದೆಯನ್ನು ಹೇಗೆ ಮನೆಯಿಂದ ಹೊರಗೆ ಹಾಕುತ್ತೀರಿ? ಮನುಷ್ಯತ್ವ ಇದೆಯಾ ನಿಮಗೆ? ಸ್ವಲ್ಪ ಕೂಡ ಬುದ್ಧಿ ಇಲ್ವಾ ನಿಮಗೆ? ನೀವು ಕಿರಾತಕರು, ನೀವು ನಿಜವಾದ ಮಕ್ಕಳೇ ಅಲ್ಲ. ನೀವು ಆಚೆ ಹಾಕಿದರೂ ಒಂಟಿಯಾಗಿ ಬಿಡದೆ ಈಗಲೂ ಆತನನ್ನು ನೋಡಿಕೊಂಡು ಸಾಕಿ ಸಲಹುತ್ತಿರುವುದು ಈ ಕೋತಿ ಮಾತ್ರವೇ ಆತನಿಗೆ ನಿಜವಾದ ಮಗು. ಈ ಕೋತಿ ನಿಮ್ಮದಲ್ಲ, ಯಾವುದೇ ಕಾರಣಕ್ಕೂ ನಿಮಗೆ ಸೇರುವುದಿಲ್ಲ. ಅದನ್ನು ಕಾಪಾಡಿ ಸ್ವಯಂ ಕೃಷಿ ಕಷ್ಟದಿಂದ ಸಾಕಿ ಬೆಳೆಸಿದ ನಿಮ್ಮ ತಂದೆಯದ್ದು. ಆದ್ದರಿಂದ ಈ ಕೋತಿಗೂ ನಿಮಗೆ ಯಾವುದೇ ರೀತಿಯ ಸಂಬಂಧವಿಲ್ಲ. ನಾವು ಈ ಕೋತಿಯನ್ನು ನಿಮಗೆ ಯಾವುದೇ ಕಾರಣಕ್ಕೂ ನೀಡುವುದಿಲ್ಲ. ಈ ಕೋತಿ ಮತ್ತು ಆ ಹಿರಿಯರು ನಮ್ಮ ಬಳಿಯಲ್ಲೇ ಇರುತ್ತಾರೆ. ನಾವು ಎಲ್ಲಿಗೆ ಹೋದರೂ ಅವರನ್ನು ನಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇವೆ. ಅದಕ್ಕಿಂತ ಮಿಗಿಲಾಗಿ ನಿಮಗೂ ಮತ್ತು ನಮಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಇಲ್ಲಿಂದ ಹೊರಟು ಹೋಗಿ. ಈಗ ನೀವು ನಿಮ್ಮ ತಂದೆಗೆ ಮಾಡಿದ್ದು ನಾಳೆ ನಿಮ್ಮ ಮಕ್ಕಳು ನಿಮಗೆ ಮಾಡುತ್ತಾರೆ. ಮಾಡಿದ ಕರ್ಮ ಎಲ್ಲಿಯೂ ಹೋಗುವುದಿಲ್ಲ, ತಿರುಗಿ ನಿಮಗೆ ಬರುತ್ತದೆ. ಆಗ ನಿಮಗೆ ಅರ್ಥವಾಗುತ್ತದೆ, ನಿಮ್ಮ ತಂದೆಗೆ ನೀವು ಮಾಡಿದ ಅನ್ಯಾಯ ಮತ್ತು ಅವರು ಏನು ಕಷ್ಟಪಟ್ಟರು ಎಂಬುದು ನಿಮಗೆ ಅರ್ಥವಾಗುತ್ತದೆ ಎಂದು ಸರ್ಕಸ್ ಕಂಪನಿಯ ಯಜಮಾನ ಹೇಳ್ತಾರೆ. ತನ್ನ ಮಕ್ಕಳಿಗೆ ತಾನು ಹೇಳಬೇಕು ಎಂದುಕೊಂಡಿದ್ದ ಎಲ್ಲವನ್ನು ಆ ಮಾಲೀಕನು ಹೇಳಿರುತ್ತಾನೆ. ಆತನನ್ನು ಧನ್ಯತಾ ಭಾವದಿಂದ ನೋಡುತ್ತಾ ತನ್ನ ಕೋತಿಯನ್ನು ತನ್ನ ಭುಜದ ಮೇಲೆ ಕೂರಿಸಿಕೊಂಡು ಪ್ರಶಾಂತವಾಗಿ ಒಳಗೆ ಹೋಗುತ್ತಾರೆ. ಆ ಹಿರಿಯ ತಂದೆ ತನ್ನ ಮರಣದವರೆಗೂ ಆ ಕೋತಿಯ ಜೊತೆ ಅದೇ ಸರ್ಕಸ್ ಕಂಪನಿಯಲ್ಲಿ ಇದ್ದು ಬಿಡುತ್ತಾರೆ. ನಿಜ ಸ್ನೇಹಿತರೆ, ಮಾತು ಬರದ ಮೂಕ ಪ್ರಾಣಿಗೆ ಒಬ್ಬ ತಂದೆಯ ಕಷ್ಟಗಳು ಅರ್ಥವಾಗುತ್ತದೆ. ಆದರೆ ಮಾತನಾಡುವ ಕೆಲವು ಮನುಷ್ಯರಿಗೆ ಮಾತ್ರ ಅವರ ಕಷ್ಟಗಳು, ನೋವುಗಳು ಎಂದಿಗೂ ಅರ್ಥವಾಗುವುದಿಲ್ಲ. ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು comment ನಲ್ಲಿ ತಿಳಿಸಿ, ಹಾಗೆಯೇ ಲೈಕ್ ಅಂಡ್ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.